ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ. ಬೇಸನ್ ಲಡ್ಡು ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಈ ಥರ ಮನೇಲಿ ಮಾಡಿಟ್ಟರೆ ತಿನ್ನೋಕ್ಕೆ ತುಂಬ ಇಷ್ಟಪಟ್ಟು ತಿಂತಾರಲ್ವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ ಒಂದು ಲೈಕ್ ಕೊಡಿ. ಬನ್ನಿ ಇವಾಗ ಬೇಸನ್ ಉಂಡೆ ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗೆ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಎಲ್ಲರೂ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಸನ್ ಉಂಡೆ ಮಾಡೋಣ. ನೋಡಿ, ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಕಡಲೆಬೇಳೆನ ಹುರಿದು ಬಿಸ್ಕೊಂಡು ಬಂದಿರೋದು ಕಡಲೆ ಹಿಟ್ಟಿದು. ನೋಡಿ, ಈ ಕಡಲೆ ಹಿಟ್ಟು ನಾನು ಇದರಿಂದ ಅಳತೆ ಮಾಡಿಕೊಂಡು ಮೂರು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಇದರಲ್ಲಿ ಮೂರು ಅಳತೆ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಇದೇ ಅಳತೆಯಲ್ಲಿ ಎರಡು ಸಕ್ಕರೆನ ತೊಗೊಂಡಿದ್ದೀನಿ. ಇದರಿಂದ ಎರಡು ಸಕ್ಕರೆ ತೊಗೊಂಡು ನಾನು ಮಿಕ್ಸಿಯಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರನ್ನ ಇದರಿಂದ ಎರಡೂವರೆ ಆಗಿದೆ ಸಕ್ಕರೆ ಪೌಡ್ರು. ಎರಡು ಸಕ್ಕರೆ ತೊಗೊಂಡಿದ್ದೀನಿ, ಅದರಿಂದ ಪೌಡ್ರನ್ನ ಎರಡೂವರೆ ಪೌಡ್ರ್ ಆಗಿದೆ. ಹಾಗೆ ಇಲ್ಲಿ ನಾನು ಮೂರು ಇಲ್ಲ ಆರು ಏಲಕ್ಕಿನ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಆಗೋಷ್ಟು ನಾನು ತುಪ್ಪನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ತುಪ್ಪದಲ್ಲೇ ಹುರಿಬೇಕು ಅಲ್ವಾ, ಹಾಗಾಗಿ ತುಪ್ಪನ ಅರ್ಧ ಕೆ ಜಿ ಬೇಕು ಇದಕ್ಕೆ. ನೋಡಿ, ನಾನು ಗ್ಯಾಸ್ ಅಂಟಿಸಿ ಇಟ್ಟಿದ್ದೀನಿ. ತುಪ್ಪನ ನಾನು ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿದು ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಹಿಟ್ಟಿಂದು ಚೆನ್ನಾಗಿ ಘಮ ಬರಬೇಕು. ಹಿಟ್ಟು ಹುರಿದು ಕೆಂಪಗಾಗುತ್ತೆ, ಆಮೇಲೆ ಘಮ ಕೂಡ ಬರುತ್ತೆ. ಆ ಥರ ಹಿಟ್ಟನ್ನ ನಾವು ಹುರ್ಕೋಬೇಕಿದು ಚೆನ್ನಾಗಿ. ನೋಡಿ, ಅರ್ಧ ಹುರಿದ ಮೇಲೆ ಈ ಥರ ಬರುತ್ತೆ. ಸ್ವಲ್ಪ ಸ್ವಲ್ಪ ಈ ಥರ ಗಂಟು ಗಂಟು ಥರ ಇರುತ್ತೆ. ಹುರಿತಾ ಹುರಿತಾ ಎಲ್ಲ ಗಂಟು ಒಡೆದೋಗ್ಬಿಡುತ್ತೆ. ಇವಾಗ ಅರ್ಧ ಆಗಿದೆ ಇದು. ಇನ್ನು ಇದನ್ನು ಹುರ್ಕೋಬೇಕು. ಹುರಿಯೋ ಟೈಮಲ್ಲಿ ಮಾತ್ರ ಕೈ ಬಿಡದೇನೆ ಹುರಿಬೇಕು. ಉರಿನ ಕಮ್ಮಿ ಇಲ್ಲೇ ಇಟ್ಕೊಂಡು ಹುರಿಬೇಕಿದು. ಹಿಟ್ಟಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಕೈ ಆಡಿಸ್ತಾನೇ ಇರಬೇಕು. ಕೈ ಆಡಿಸಿ ಹುರಿಯೋದ್ರಿಂದ ಹಿಟ್ಟು ಚೆನ್ನಾಗಿ ಹುರಿಯುತ್ತೆ, ಹಾಗಾಗಿ ಚೆನ್ನಾಗೇ ಉಂಡೆ ಕೂಡ ಬರುತ್ತೆ. ಇದನ್ನು ಈ ಥರ ಕೈ ಆಡಿಸ್ತಾ ಇರಬೇಕು. ನಾನು ಇದಕ್ಕೆಲ್ಲ ಕರೆಕ್ಟಾಗಿ ಅಳತೆನೇ ಹಾಕಿದ್ದೀನಿ. ನೋಡ್ತಾ ಇರ್ಬೇಕು ನೀವು. ಇವಾಗ ಕಲರ್ ಚೇಂಜ್ ಆಗಿದೆ, ಹಿಟ್ಟು ಕೂಡ ಉದುರು ಉದುರಾಗಿದೆ. ಅವಾಗ ಜಾಸ್ತಿ ಗಂಟಿತ್ತಲ್ವ, ಇವಾಗಿಲ್ಲ ನೋಡಿ. ಇವಾಗ ಹಿಟ್ಟು ಪಕ್ಕಾ ಹುರಿದಿದೆ. ಹಿಟ್ಟು ಹುರಿಯೋಕ್ಕೆ ಹಾಫ್ ಆನ್ ಅವರ್ ಬೇಕು.
ಹಾಫ್ ಆನ್ ಅವರು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಂಡ್ರೆ ಮಾತ್ರ ಹಿಟ್ಟು ಈ ಥರ ಕಲರ್ ಬರುತ್ತೆ. ಆಮೇಲೆ ಹುರಿದ ಮೇಲೆ ಒಂದು ತುಂಬ ಚೆನ್ನಾಗಿ ಘಮ ಬರುತ್ತೆ. ಆವಾಗ ಹಿಟ್ಟು ಪೂರ್ತಿ ಕಂಪ್ಲೀಟಾಗಿ ಹುರಿದಿದೆ ಅಂತ ಅರ್ಥ. ಇವಾಗ ಇದು ಕಂಪ್ಲೀಟಾಗಿ ಹುರ್ಕೊಂಡಿದ್ದೀನಿ ನಾನು ಹಿಟ್ಟು. ಇದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ ನಾನು. ಆಮೇಲೆ ಇದಕ್ಕೆ ಸಕ್ಕರೆನ ಸಕ್ಕರೆ ಪೌಡ್ರನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಈಗ ಇಲ್ಲಿ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಹಾಕ್ತಿಲ್ಲ, ಏಲಕ್ಕಿ ಪೌಡ್ರು ಕಮ್ಮಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇವಾಗ ಸಕ್ಕರೆನ ಸ್ವಲ್ಪ ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೋತೀನಿ. ಅರ್ಧ ಹಾಕ್ಕೊಂಡು ಅರ್ಧ ಇಟ್ಟು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಎರಡು ಕೈಯಲ್ಲಿ ಉಜ್ಜಬೇಕು ಅಂಗೈಯಿಂದ. ಒಂದು ಒಂದು ನಿಮಿಷ ನೋಡಿ, ಇದನ್ನು ಈ ಥರ ಕೈಯಲ್ಲಿ ಹಿಂಗೆ ಉಜ್ಜಿ ಉಜ್ಜಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪುಡಿನೂ ಮತ್ತು ಕಡಲೆ ಹಿಟ್ಟು ಹಾಕಿದ್ವಲ್ಲ ನೋಡಿ. ನೋಡಿ ಇವಾಗ ಸಕ್ಕರೆ ಪುಡಿ ನಾನು ಹಾಕ್ತಾಯಿದ್ದೀನಿ. ಎಲ್ಲನೂ ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ. ಇದು ಸ್ವಲ್ಪ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಈ ಥರ ಮಾಡ್ಕೋಬೇಕು ಈ ಉಂಡೆ ಕಟ್ಟೋಕ್ಕೆ. ಇದೇ ಥರ ನಾನು ಮಾಡಿ ಹದ ಮಾಡ್ಕೋತೀನಿ. ಈಗ ನಾನು ಇಷ್ಟು ಸಕ್ಕರೆನ ತೆಗ್ದಿದ್ದೀನಿ, ಯಾಕಂದರೆ ಇದು ಜಾಸ್ತಿ ಆಯಿತು. ನಮಗೆ ಸ್ವೀಟ್ ಕರೆಕ್ಟ್ ಆಯ್ತಿದು. ಸ್ವೀಟ್ ತಿನ್ನೋರಿಗೆ ಅಷ್ಟು ಸಕ್ಕರೆ ಪುಡಿನೂ ಹಾಕ್ಬೋದು. ನಮಗೆ ಇದು ಕರೆಕ್ಟ್ ಆಗಿದೆ. ಈಗ ನೋಡಿ, ಇವಾಗ ಉಂಡೆ ಕಟ್ಟೋ ಹಾಗೆ ಆಗಿದೆ ಇದು ಹಿಟ್ಟು. ಇವಾಗ ಬೇಸನ್ ಉಂಡೆ ಕಟ್ಟೋದು ಪರ್ಫೆಕ್ಟಾಗಿ ಬರ್ತಾಯಿದೆ ನೋಡಿ. ಈಗ ಆ ಥರ ಅಂಗೈಯಿಂದ ತಿಕ್ಕೊಂಡ್ರೆ ಈ ಥರ ಉಂಡೆ ಕಟ್ಟೋಕ್ಕೆ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೇಸನ್ ಉಂಡೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬರ್ತಾ ಇದೆ. ಈ ಥರ ನೋಡಿ, ಎಲ್ಲನೂ ಇದೇ ಥರ ನಾನು ಕಟ್ತೀನಿ. ಈಗ ತುಂಬ ಚೆನ್ನಾಗಿ ಸ್ವಲ್ಪ ಒತ್ತಿ ಒತ್ತಿ ಕಟ್ಟಬೇಕು, ಆವಾಗ ನೈಸಾಗಿ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಉಂಡೆ. ಈ ಥರ ಒತ್ತಿ ಒತ್ತಿ ಕಟ್ಟಬೇಕು, ರವೆ ಉಂಡೆ ಥರ ಕಟ್ಟಿದ್ರೆ ಆಗಲ್ಲ ಇದು. ಅದಕ್ಕಿಂತ ಸ್ವಲ್ಪ ಒತ್ತಿ ಒತ್ತಿ ಈ ಥರ ಕಟ್ಟಿದ್ರೆ ಕಲರು ಚೇಂಜ್ ಆಗುತ್ತೆ, ಉಂಡೆನೂ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ ತಿನ್ನೋಕ್ಕೆ ಟೇಸ್ಟು. ನಾನು ಇದನ್ನೇ ಎಲ್ಲನೂ ಇದೇ ಥರ ಇವಾಗ ಕಟ್ತೀನಿ ಉಂಡೆ. ಈ ಥರ ಕಟ್ಟೋದ್ರಿಂದ ತುಪ್ಪನ ಬಿಡುತ್ತೆ ನೋಡಿ, ಕೈಗೆಲ್ಲ ಅಂಟ್ತಾ ಇದೆ ಅಲ್ವಾ. ಇದು ಕಲರ್ ಕೂಡ ನೋಡಿ ತುಪ್ಪ ಹೆಂಗೆ ಮೇಲೆ ಬರ್ತಾ ಇದೆ ಅಂತ. ಹಾಗಾಗಿ ಈ ಥರ ನಾವು ಒತ್ತಿ ಒತ್ತಿ ಕಟ್ಟೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಅಂತ. ಇವಾಗ ನಾನು ಎಲ್ಲನೂ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿದ್ರೆಲ್ಲ ಉಂಡೆ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಕಾಣೋದಕ್ಕಿಂತ ಇನ್ನೂ ನನಗೆ ತುಂಬ ಚೆನ್ನಾಗಿದೆ ಕಲರು. ಫೋನಲ್ಲಿ ಸ್ವಲ್ಪ ಡೌನಾಗಿ ಕಾಣ್ತಾ ಇದೆ ಕಲರು. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಅದೇ ಥರ ಇದೆ ನೋಡಿ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ನೀವು ಯಾವ ಥರ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದ ಎಲ್ಲರಿಗೂ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ.